ಮಳೆಗಾಲದ ವೈಭವ ಕವನವನ್ನು ರಚನೆ ಮಾಡಿದವರು ಸ್ವರ್ಣಪ್ರಭಾ ಭಟ್ ಉಳುವಾನ, ಹಾಡುವವರು ಉಷಾ ಭೀಮೇಶ್. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ಕಣ್ಕೋರೈಸುವ ಮಿಂಚಿನ ಜೊತೆಯ ಗುಡುಗುಡು ಎನ್ನುತ್ತ ಗುಡುಗುತ್ತಿದೆ, ಗುಡುಗುಡು ಎನ್ನುತ್ತ ಗುಡುಗುತ್ತಿದೆ. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ಗಾಳಿಯು ಜೋರಲಿ ಬೀಸುತ್ತ ಮಳೆಗೆ ತನ್ನಯ ಬಲವನ್ನು ನೀಡುತ್ತಿದೆ. ರಭಸದಿ ಪರಿ ಸುರಿಯುವ ನೀರಿಗೆ ಗಿಡ ಮರ ಎಲ್ಲವೂ ಬಾಗುತ್ತಿದೆ, ಗಿಡ ಮರ ಎಲ್ಲವೂ ಬಾಗುತ್ತಿದೆ. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ನೆಲದಲ್ಲೆಲ್ಲ ಕೆಸರಿನ ನೀರು ಮಣ್ಣನ್ನು ಕೊಚ್ಚುತ್ತ ಸಾಗುತ್ತಿದೆ. ನದಿ ತೊರೆ ಕಣಿವೆಯು ನೀರಲಿ ತುಂಬಿ ಭೋರ್ಗರೆಯುತ್ತಲಿ ಹರಿಯುತ್ತಿದೆ, ಭೋರ್ಗರೆಯುತ್ತಲಿ ಹರಿಯುತ್ತಿದೆ. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ನೀಲದ ಬಾನೊಳು ತುಂಬಿದ ಮೋಡ ಸೂರ್ಯನ ಮುಖವನ್ನೇ ಅಡಗಿಸಿದೆ. ಬಿಡದೆಯೇ ಸುರಿಯುವ ಈ ಜಲಧಾರೆಗೆ ಹಗಲೇ ಮುಸುಕದು ಕವಿಯುತ್ತಿದೆ, ಹಗಲೇ ಮುಸುಕದು ಕವಿಯುತ್ತಿದೆ. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ಬಿಸಿಲಿಗೆ ಬೆಂದಿಹ ಭೂಮಿಯ ಒಡಲಿಗೆ ಮಳೆಗಾಲವು ದಾಹವ ನೀಗುತ್ತಿದೆ. ಸುರಿದು ಸುರಿದು ಬಾನದು ಧರೆಯೊಳು ಪ್ರಾಣದ ನೀರನ್ನು ತುಂಬುತ್ತಿದೆ, ಪ್ರಾಣದ ನೀರನ್ನು ತುಂಬುತ್ತಿದೆ. ಕವಿದಿಹ ಕಾರ್ಮುಗಿಲಿಂದಲಿ ಮಳೆಯು ಧೋ ಧೋರೆನ್ನುತ್ತ ಸುರಿಯುತ್ತಿದೆ, ಧೋ ಧೋರೆನ್ನುತ್ತ ಸುರಿಯುತ್ತಿದೆ, ಧೋ ಧೋರೆನ್ನುತ್ತ ಸುರಿಯುತ್ತಿದೆ. ನಮಸ್ಕಾರ.